ನಾವು ಬಡ ಜನತೆಗೋಸ್ಕರ, ಅವರ ಬದುಕಿಗೋಸ್ಕರ ಕೊಟ್ಟಂತ ಗ್ಯಾರಂಟಿಗಳು. ಕಾಂಗ್ರೆಸ್ ಸರ್ಕಾರ ಯಾವಾಗಲೂ ಕೂಡ ಬಡವರಿಗೋಸ್ಕರ ಜಮೀನ್ ಕೊಡೋದಿರ್ಬೋದು, ಸೈಟ್ ಕೊಡೋದಿರ್ಬೋದು, ಮನೆ ಕೊಡಿರ್ಬೋದು, ಪೆನ್ಷನ್ ಕೊಡೋದಿರ್ಬೋದು, ಮಕ್ಕಳಿಗೆ ಬಿಸಿ ಊಟ ಕೊಡೋದಿರ್ಬೋದು, ಎಲ್ಲ ಕೂಡ ಕಾರ್ಯಕ್ರಮಗಳನ್ನ ಕಾಂಗ್ರೆಸ್ ಪಕ್ಷ ಕೊಟ್ಕೊಂಡು ಬಂದಿದೆ.
ಸರ್, ಲೋಗೋ ಕೆಳಗೆ
ಅದೇ ರೀತಿ ಈಗ 5 ಗ್ಯಾರಂಟಿ ಕೊಟ್ಟು, ನಾವು ಕೊಟ್ಟ ಮೇಲೆ ನಮ್ಮ ಗ್ಯಾರಂಟಿಗಳನ್ನ ಪ್ರಧಾನಮಂತ್ರಿ ಆದಿಯಾಗಿ ಎಲ್ಲರೂ ಟೀಕೆ ಮಾಡಿದ್ರು. ಅದಾದ್ಮೇಲೆ ಮಧ್ಯಪ್ರದೇಶದಲ್ಲಿ ಕೊಟ್ಟರು, ಮಹಾರಾಷ್ಟ್ರದಲ್ಲಿ ಕೊಟ್ಟರು, ದೆಹಲಿಯಲ್ಲಿ ಕೊಟ್ಟರು, ಹರಿಯಾಣಲ್ಲಿ ಕೊಟ್ಟರು, ಬೇರೆ ಬೇರೆ ರಾಜ್ಯದಲ್ಲಿ ಕೊಟ್ಟರು, ಈಗ ಬಿಹಾರಲ್ಲೂ ಕೊಟ್ಟಿದ್ದಾರೆ. ಸೊ ಕರ್ನಾಟಕದ ಕಾಂಗ್ರೆಸ್ ಪಕ್ಷ ಯಾವ ಸರ್ಕಾರ ಈ ದೇಶಕ್ಕೆ ಒಂದು ಮಾದರಿ.
ಕಾಂಗ್ರೆಸ್ ಮಾಡೆಲ್ನ ಫಾಲೋ ಮಾಡ್ತಾ ಇದೆಯಾ ಸರ್ ಬಿಜೆಪಿ?
ಖಂಡಿತ ಕಾಂಗ್ರೆಸ್ ಮಾಡಲ್ನ ಬಿಜೆಪಿ ಅಲ್ಲ, ಇಡೀ ದೇಶದ ಸರ್ಕಾರನೇ ಫಾಲೋ ಮಾಡ್ತಾ ಇದೆ.
Sir, greater Bengaluru sir, sir, sir ಎಷ್ಟು?
ನಗರವನ್ನ 5 ಪಾಲಿಕೆಯಾಗಿ ಮಾಡ್ತಾ ಇದ್ದೀವಿ, 5 ಪಾಲಿಕೆಯಾಗಿ ಮಾಡ್ತಾ ಇದ್ದೀವಿ. ಇವತ್ತು ಮುಂದಕ್ಕೆ ಅದಾದ ಮೇಲೆ ನೆಕ್ಸ್ಟ್ ಎಲ್ಲೆಲ್ಲಿ ಎಕ್ಸ್ಪ್ಯಾಂಡ್ ಮಾಡಬೇಕು ಅಂತ ಆಮೇಲೆ ಲೇಟರ್ ತೀರ್ಮಾನ ಮಾಡ್ತೀವಿ.
ಸರ್, ಕೃಷ್ಣ ಬೇಸಿನ್ ಇವತ್ತೊಂದು ಡಿಸ್ಕಷನ್ ಆಗಿದೆ ಸರ್.
ಅದನ್ನ ನಾವು ರೈತರುಗಳ ಕರೆದು ಚರ್ಚೆ ಮಾಡ್ತೀವಿ.
Yes sir, yes sir, thank you.
Thank you sir, thank you sir.